ನಮಸ್ಕಾರ ಸ್ನೇಹಿತರೆ, ಈ ಅವಧಿಯಲ್ಲಿ ಆ, ತಮಗೆಲ್ಲ ಹದಿನೆಂಟನೇ ಶತಮಾನದ ಮಧ್ಯಭಾಗದ ಭಾರತದಲ್ಲಿನ ಬ್ರಿಟಿಷ್ ವ್ಯಾಪಾರ ನೀತಿ ಮತ್ತು ಭಾರತೀಯ ವ್ಯಾಪಾರ ಬಗೆಗಿನ ಮಾಹಿತಿಯನ್ನ ನೀಡಲಿದ್ದೇನೆ. ಈ ಮಾಹಿತಿ ಎರಡು ವಿಭಾಗಗಳಲ್ಲಿ ಆ ಹೊಂದಿದೆ. ಪ್ರಸ್ತುತ ಅದರ ಮೊದಲ ಭಾಗವನ್ನು ಮಂಡಿಸಲಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಅದರ ಎರಡನೇ ಭಾಗವನ್ನು ಮಂಡಿಸುವಾಗ ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಭಾರತೀಯ ವ್ಯಾಪಾರ ಹಾಗೂ ಬ್ರಿಟಿಷ್ ವ್ಯಾಪಾರ ನೀತಿಯ ಮುಂದುವರಿದ ಭಾಗವನ್ನು ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮೊದಲು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಬರುವಂತ ಬೆಲ್ ಬಟನ್ ಒತ್ತುವುದರ ಮೂಲಕ ಹೊಸ ವಿಡಿಯೋಗಳನ್ನ ನಿರೀಕ್ಷಿಸಿ. ಮತ್ತು ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಅದನ್ನ ಲೈಕ್ ಮಾಡಿ, ಇಷ್ಟ ಆಗಲಿದ್ರೆ ಅನ್ಲೈಕ್ ಮಾಡಿ, ಮತ್ತು ಅನ್ಲೈಕ್ ಮಾಡ್ಲಿಕ್ಕೆ ಕಾರಣ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಏನಾದರೂ ಸಲಹೆಗಳಿದ್ರೆ, ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ತಾವು ಅಪೇಕ್ಷಿಸಿದ್ರೆ ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ಬೋದು. ಮತ್ತು ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ತಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಸಾವಿರದ ಆರುನೂರರಿಂದ ಸಾವಿರದ ಏಳ್ನೂರ ಐವತ್ತೇಳರವರೆಗಿನ ಭಾರತದಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪಾತ್ರವು ಭಾರತಕ್ಕೆ ಸರಕುಗಳು ಮತ್ತು ಬೆಲೆ ಬಾಳುವ ಅಮೂಲ್ಯ ಲೋಹಗಳನ್ನು ತಂದು ಅವುಗಳನ್ನು ಬಟ್ಟೆ, ಸಾಂಬಾರ ಪದಾರ್ಥ ಇತ್ಯಾದಿ ಭಾರತೀಯ ಸರಕುಗಳೊಂದಿಗೆ ವಿನಿಮಯ ಮಾಡಿಕೊಳ್ಳುವ ವ್ಯಾಪಾರ ಸಂಸ್ಥೆಯಾಗಿತ್ತು. ಆದರೆ ಮೊದಲಿನಿಂದಲೂ ಭಾರತದ ಬಟ್ಟೆಗಳು ಬ್ರಿಟನ್ನಿನಲ್ಲಿ ಹೆಚ್ಚು ಜನಪ್ರಿಯವಾಗುತ್ತಿದ್ದರಿಂದ ಬ್ರಿಟಿಷ್ ಉತ್ಪಾದಕರು ಅಸೂಯೆ ಪಡ್ತಾ ಇದ್ರು ಅಥವಾ ಅದರ ಬಗ್ಗೆ ಅಸಂತೃಪ್ತರಾಗಿದ್ದನ್ನ ನಾವು ಗಮನಿಸ್ತೇವೆ. ಭಾರತೀಯ ಬಟ್ಟೆಗಳು ನಮ್ಮ ಮನೆಗಳನ್ನು ಪ್ರವೇಶಿಸಿವೆ, ನಮ್ಮ ವ್ಯಾಸಂಗದ ಕೋಣೆಗಳನ್ನು ಮತ್ತು ನಮ್ಮ ಮಲಗುವ ಕೋಣೆಗಳನ್ನು ಪ್ರವೇಶಿಸಿವೆ. ಪರದೆಗಳು, ಹೊರಗು ದಿಂಬುಗಳು, ಕುರ್ಚಿಗಳು ಮತ್ತು ಹಾಸಿಗೆಗಳು ಭಾರತದ ಹತ್ತಿ ಬಟ್ಟೆಗಳದ್ದೇ ಆಗಿವೆ ಎಂದು ಅಂದಿನ ಒಬ್ಬ ಬ್ರಿಟಿಷ್ ಕಾದಂಬರಿಕಾರ ದೂರಿದ್ದ ಅಥವಾ ಅದರ ಬಗ್ಗೆ ತನ್ನ ಅಸಹನೆಯನ್ನ ಆತ ವ್ಯಕ್ತಪಡಿಸಿದ್ದ, ಒಂದು ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದನ್ನ ಕಾಣ್ತೇವೆ. ಬ್ರಿಟಿಷ್ ಉತ್ಪಾದಕರು ತಮ್ಮ ಸರ್ಕಾರದ ಮೇಲೆ ಇಂಗ್ಲೆಂಡಿನಲ್ಲಿ ಭಾರತೀಯ ಸರಕುಗಳ ಮಾರಾಟದ ನಿಷೇಧಕ್ಕೆ ಒತ್ತಡ ತಂದಿದ್ದರು. ಸಾವಿರದ ಏಳ್ನೂರ ಇಪ್ಪತ್ತರ ವೇಳೆಗೆ ಮುದ್ರಿತ ಮತ್ತು ಅಥವಾ ಬಟ್ ಕಟ್ ಬಣ್ಣ ಕಟ್ಟಿದ ಹತ್ತಿ ಬಟ್ಟೆಗಳನ್ನು ಬಳಸುವುದನ್ನು ನಿಷೇಧಿಸಿ ಕಾನೂನನ್ನು ಜಾರಿಗೊಳಿಸಲಾಗಿತ್ತು. ಬಿಳಿ ಬಟ್ಟೆಗಳ ಆಮದಿನ ಮೇಲೆ ಅಧಿಕ ತೆರಿಗೆಯನ್ನ ವಿಧಿಸಲಾಗಿತ್ತು. ಯುರೋಪಿನಲ್ಲಿ ಹಾಲೆಂಡ್ ಅನ್ನು ಹೊರತುಪಡಿಸಿ ಉಳಿದ ಎಲ್ಲಾ ದೇಶಗಳು ಬಟ್ಟೆಗಳ ಆಮದನ್ನು ನಿಷೇಧಿಸಿದ್ದವು ಅಥವಾ ಅಧಿಕ ಆಮದು ಸುಂಕವನ್ನು ವಿಧಿಸಿದ್ದವು. ಈ ಕಾನೂನುಗಳು ಇದ್ದರೂ ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಹೊಸ ಮತ್ತು ಮುಂದುವರಿದ ತಂತ್ರಜ್ಞಾನವನ್ನು ಆಧರಿಸಿ ಇಂಗ್ಲಿಷ್ ಬಟ್ಟೆ ಉದ್ಯಮವು ಅಭಿವೃದ್ಧಿಗೊಳ್ಳುವವರೆಗೆ ಭಾರತೀಯ ರೇಷ್ಮೆ ಮತ್ತು ಹತ್ತಿ ಬಟ್ಟೆಗಳಿಗೆ ತಮ್ಮದೇ ಆದ ವಿದೇಶಿ ಮಾರುಕಟ್ಟೆಗಳಿದ್ದವು. ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆದ ಪ್ಲಾಸಿ ಕದನದ ನಂತರ ಭಾರತದೊಂದಿಗಿನ ಕಂಪನಿಯ ವಾಣಿಜ್ಯ ಸಂಬಂಧವು ಗುಣಾತ್ಮಕ ಬದಲಾವಣೆಗಳನ್ನು ಕಂಡಿತ್ತು. ಈ ಸಂದರ್ಭದಲ್ಲಿ ಕಂಪನಿಯು ಭಾರತೀಯ ವ್ಯಾಪಾರ ಮತ್ತು ಉತ್ಪಾದನೆಯ ಮೇಲೆ ಅಧಿಕಾರ ಸ್ಥಾಪಿಸಿ ಭಾರತೀಯ ವ್ಯಾಪಾರವನ್ನು ನಡೆಸಲು ಬಂಗಾಳದ ಮೇಲೆ ರಾಜಕೀಯ ನಿಯಂತ್ರಣವನ್ನು ಸಾಧಿಸಲು ಸಾಧ್ಯವಾಗಿತ್ತು. ಅದಕ್ಕಿಂತ ಹೆಚ್ಚಾಗಿ ಅದು ಬಂಗಾಳದ ಆದಾಯವನ್ನು ತನ್ನ ಭಾರತೀಯ ಸರಕುಗಳ ರಫ್ತಿಗೆ ಬಳಸಿಕೊಂಡಿತ್ತು. ಸಾವಿರದ ಏಳ್ನೂರ ಐವತ್ತು ಐವತ್ತೊಂದರಲ್ಲಿ ಬ್ರಿಟನ್ಗೆ ಇದ್ದ ಭಾರತೀಯ ರಫ್ತಿನ ಪ್ರಮಾಣ ಒಂದು ಪಾಯಿಂಟ್ ಐದು ದಶಲಕ್ಷ ಪೌಂಡ್ಗಳಾಗಿದ್ದರೆ ಅದು ಸಾವಿರದ ಏಳ್ನೂರ ತೊಂಬತ್ತೇಳರಿಂದ ಸಾವಿರದ ಏಳ್ನೂರ ತೊಂಬತ್ತೆಂಟರ ವೇಳೆಗೆ ಐದು ಪಾಯಿಂಟ್ ಎಂಟು ದಶಲಕ್ಷ ಪೌಂಡ್ಗಳಿಗೆ ಏರಿತ್ತು. ಕಂಪನಿಯು ತನ್ನ ರಾಜಕೀಯ ಬಲವನ್ನು ಪ್ರಯೋಗಿಸಿ ಬಂಗಾಳದ ನೇಯ್ಗೆದಾರರಿಗೆ ಆದೇಶ ನೀಡಿದ್ದರಿಂದ ತಮ್ಮ ಎಲ್ಲಾ ಉತ್ಪಾದನೆಯನ್ನು ನಷ್ಟವಾದರೂ ಕಂಪನಿಯು ನಿಗದಿಪಡಿಸಿದ ಕಡಿಮೆ ದರದಲ್ಲಿ ಬಲವಂತವಾಗಿ ಮಾರಾಟ ಮಾಡಬೇಕಾಯಿತು. ಕಂಪನಿಯ ಸಿಬ್ಬಂದಿಯು ಕಚ್ಚಾ ಹತ್ತಿಯ ಮಾರಾಟವನ್ನು ತಮ್ಮ ಏಕಸ್ವಾಮ್ಯಕ್ಕೆ ತೆಗೆದುಕೊಂಡು ಬಂಗಾಳದ ನೇಯ್ಗೆಯವರು ಅದಕ್ಕೆ ದುಬಾರಿ ಬೆಲೆ ಕೊಡುವಂತೆ ಮಾಡಿದ್ದರು. ಹೀಗೆ ಕೊಳ್ಳುವ ಮತ್ತು ಮಾರಾಟ ಮಾಡುವ ಎರಡೂ ಕಡೆಗಳಲ್ಲಿ ನೇಯ್ಗೆಗಾರರು ಸ್ಥಾನ ಕಳೆದುಕೊಂಡಿದ್ದರು. ಸಾವಿರದ ಎಂಟುನೂರ ಹದಿಮೂರರ ನಂತರ, ಅಂದ್ರೆ ಚಾರ್ಟರ್ ಕಾಯ್ದೆ ಜಾರಿಯಾದ ನಂತರ ಭಾರತೀಯ ಕರಕುಶಲ ಕಲೆಗೆ ಭಾರಿ ಪೆಟ್ಟು ಬಿದ್ದಿತ್ತು. ಅದು ತನ್ನ ವಿದೇಶಿ ಮಾರುಕಟ್ಟೆಯನ್ನು ಮಾತ್ರವಲ್ಲದೆ ಬಹಳ ಮುಖ್ಯವಾಗಿ ಭಾರತೀಯ ಮಾರುಕಟ್ಟೆಯನ್ನೇ ಕಳೆದುಕೊಂಡಿತ್ತು. ಬ್ರಿಟನ್ನಿನಲ್ಲಿ ಆದ ಕೈಗಾರಿಕಾ ಕ್ರಾಂತಿಯು ಭಾರತದೊಂದಿಗಿನ ಬ್ರಿಟನ್ನಿನ ಆರ್ಥಿಕ ಬಾಂಧವ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಿತ್ತು. ಹದಿನೆಂಟನೇ ಶತಮಾನದ ಉತ್ತರಾರ್ಧ ಮತ್ತು ಹತ್ತೊಂಬತ್ತನೇ ಶತಮಾನದ ಮೊದಲ ಕೆಲವು ದಶಕಗಳಲ್ಲಿ ಬ್ರಿಟನ್ ತೀವ್ರವಾದ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಗಳನ್ನು ಕಂಡಿತ್ತು. ಯಂತ್ರಗಳು, ಕಾರ್ಖಾನೆಯ ವ್ಯವಸ್ಥೆ ಮತ್ತು ಬಂಡವಾಳದ ಕಾರಣದಿಂದ ಬ್ರಿಟಿಷ್ ಕೈಗಾರಿಕೋದ್ಯಮವು ಅಭಿವೃದ್ಧಿ ಹೊಂದಿ ವಿಸ್ತರಣೆಗೊಂಡಿತ್ತು. ಯುದ್ಧ ಮತ್ತು ವಸಾಹತುಶಾಹಿ ನೀತಿಯಿಂದ ಬ್ರಿಟನ್ ಅನೇಕ ವಿದೇಶಿ ಮಾರುಕಟ್ಟೆಗಳನ್ನು ವಶಪಡಿಸಿಕೊಂಡು ಅವುಗಳ ಮೇಲೆ ಸ್ವಾಮ್ಯತೆ ಸಾಧಿಸಿತ್ತು. Africa, West Indies, Latin America, Canada, Australia, China ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತವು ರಫ್ತಿಗೆ ಅನಿರ್ಬಂಧಿತ ಅವಕಾಶಗಳನ್ನು ಕಲ್ಪಿಸಿದ್ದವು. ಮುಖ್ಯವಾಗಿ ಬ್ರಿಟನ್ನಲ್ಲಿ ಕೈಗಾರಿಕಾ ಕ್ರಾಂತಿಗೆ ಬಹುಮುಖ್ಯ ಕಾರಣವಾದ ಹತ್ತಿ ಬಟ್ಟೆ ಉದ್ಯಮದ ವಿಷಯದಲ್ಲಿ ಅದು ನಿಜವಾಗಿತ್ತು. ವಸಾಹತುಗಳು ಮತ್ತು ಅಭಿವೃದ್ಧಿಯಾಗದ ದೇಶಗಳು ಕೃಷಿ ಮತ್ತು ಕಚ್ಚಾ ಲೋಹಗಳನ್ನು ಬ್ರಿಟನ್ಗೆ ರಫ್ತು ಮಾಡುತ್ತಿದ್ದರೆ ಬ್ರಿಟನ್ ಅವುಗಳನ್ನು ತನ್ನ ಉತ್ಪಾದಕರಿಗೆ ಮಾರಾಟ ಮಾಡುತ್ತಿತ್ತು. ಎರಡನೆಯದಾಗಿ, ಹೊಸ ಯಂತ್ರಗಳಿಗಾಗಿ ಮತ್ತು ಕಾರ್ಖಾನೆ ವ್ಯವಸ್ಥೆಗಾಗಿ ಬಂಡವಾಳ ಹೂಡಲು ದೇಶದಲ್ಲಿ ಸಾಕಷ್ಟು ಬಂಡವಾಳ ಸಂಗ್ರಹಗೊಂಡಿತ್ತು. ಭಾರತವೂ ಸೇರಿದಂತೆ Africa, Asia, West Indies, Latin America ದೇಶಗಳಿಂದ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಅದರ ಸಿಬ್ಬಂದಿಯು ಪ್ಲಾಸಿ ಕದನದ ನಂತರ ಸಂಗ್ರಹಿಸಿಕೊಂಡು ಬಂದಿದ್ದ ಅಪಾರ ಪ್ರಮಾಣದ ಆದಾಯವು ಕೈಗಾರಿಕಾ ವಿಸ್ತರಣೆಗೆ ಹಣ ತೊಡಗಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನ ವಹಿಸಿತ್ತು. ಮೂರನೆಯದಾಗಿ, ಜನಸಂಖ್ಯೆಯಲ್ಲಿನ ತೀವ್ರ ಏರಿಕೆಯು ಹೆಚ್ಚುತ್ತಿದ್ದ ಕೈಗಾರಿಕೆಗಳ ಅಗ್ಗದ ಸಿಬ್ಬಂದಿಯ ಬೇಡಿಕೆಯನ್ನು ಈಡೇರಿಸಿತ್ತು.
ನಾಲ್ಕನೇದಾಗಿ, ಬ್ರಿಟನ್ನಲ್ಲಿ ವಾಣಿಜ್ಯ ಮತ್ತು ಉತ್ಪನ್ನೋದ್ಯಮದಲ್ಲಿ ಆಸಕ್ತರಾಗಿದ್ದವರ ಪ್ರಭಾವವಿದ್ದ ಸರ್ಕಾರ ಇದ್ದಿದ್ರಿಂದ ಮಾರುಕಟ್ಟೆ ಮತ್ತು ವಸಾಹತುಗಳಿಗಾಗಿಯೇ ಇತರ ದೇಶಗಳೊಡನೆ ಬ್ರಿಟನ್ ಹೋರಾಟ ನಡೆಸುತ್ತಿತ್ತು. ಐದನೇದಾಗಿ, ಹೆಚ್ಚುತ್ತಿದ್ದ ಉತ್ಪಾದನೆಯ ಬೇಡಿಕೆಯನ್ನು ತಂತ್ರಜ್ಞಾನದ ಸುಧಾರಣೆ ಸಾಧ್ಯ ಮಾಡಿತ್ತು. ಆಗ ಬಳಸಿಕೊಂಡ ಅನೇಕ ಆವಿಷ್ಕಾರಗಳು ಹಲವು ಶತಮಾನಗಳ ಕಾಲ ಲಭ್ಯವಿದ್ದವು. ಆವಿಷ್ಕಾರಗಳ ಸಂಪೂರ್ಣ ಪ್ರಯೋಜನ ಪಡೆಯುವ ಸಲುವಾಗಿ ಮತ್ತು ಉಗಿಶಕ್ತಿಯ ಬಳಕೆಯಿಂದ ಕಾರ್ಖಾನೆಗಳಲ್ಲಿ ಉತ್ಪಾದನೆಯ ಏರಿಕೆಯತ್ತ ಗಮನವನ್ನು ಕೇಂದ್ರೀಕರಿಸಲಾಯಿತು. ಆಧುನಿಕ ಪ್ರಪಂಚದಲ್ಲಿ ಗಮನಿಸಲಾಗುವ ತೀವ್ರ ಆದಾಯದ ಅಂತರಕ್ಕೆ ಹಿಂದುಳಿದ ದೇಶಗಳಲ್ಲಿ ಕೈಗಾರಿಕಾ ಕ್ರಾಂತಿ ಆಗಿದ್ದುದೇ ಕಾರಣ ಎಂದು ತಿಳಿಯಲಾಗಿದೆ. ಕೈಗಾರಿಕಾ ಕ್ರಾಂತಿಯ ಪರಿಣಾಮ ಬ್ರಿಟನ್ ಹೆಚ್ಚು ನಗರೀಕರಣಗೊಂಡಿತ್ತು. ಹೆಚ್ಚು ಹೆಚ್ಚು ಜನರು ಕೈಗಾರಿಕೆಗಳ ನಗರಗಳಲ್ಲಿ ವಾಸಿಸಲು ಆರಂಭಿಸಿದ್ದರು. ಸಮಾಜದಲ್ಲಿ ನಿಶ್ಚಲವಾಗಿ ಎರಡು ಹೊಸ ವರ್ಗಗಳು ಹುಟ್ಟಿಕೊಂಡವು. ಒಂದು ವರ್ಗ ಕಾರ್ಖಾನೆಗಳ ಮಾಲೀಕರಾಗಿದ್ದ ಕೈಗಾರಿಕಾ ಮಾಲೀಕರಾಗಿದ್ದ ಕೈಗಾರಿಕಾ ಬಂಡವಾಳಗಾರರಾದರೆ, ಮತ್ತೊಂದು ವರ್ಗವು ತಮ್ಮ ಶ್ರಮವನ್ನು ದಿನಗೂಲಿಗೆ ಬಾಡಿಗೆ ಕೊಟ್ಟ ಕಾರ್ಮಿಕ ವರ್ಗವಾಗಿತ್ತು. ಬಡ ಕಾರ್ಮಿಕರನ್ನು ಗ್ರಾಮೀಣ ಪರಿಸರದಿಂದ ಬೇರು ಸಹಿತ ಬೇರ್ಪಡಿಸಲಾಯಿತು ಮತ್ತು ಅವರ ಸಾಂಪ್ರದಾಯಿಕ ಜೀವನವು ಅಸ್ತವ್ಯಸ್ತಗೊಂಡು ನಾಶವಾಯಿತು. ಈಗ ಅವರು ಹೊಗೆ ಮತ್ತು ಕೊಳಕಿನಿಂದ ತುಂಬಿಕೊಂಡ ನಗರಗಳಲ್ಲಿ ವಾಸಿಸುತ್ತಿದ್ದರು. ಅವರು ವಾಸಿಸುತ್ತಿದ್ದ ಸೂರ್ಯನ ಬೆಳಕು ಕಾಣದ ಕೊಳೆಗೇರಿಗಳನ್ನು ಚಾರ್ಲ್ಸ್ ಡಿಕನ್ಸ್ ತನ್ನ ಕಾದಂಬರಿಗಳಲ್ಲಿ ವರ್ಣಿಸುವುದರ ವರ್ಣಿಸಿರುವುದನ್ನ ಕಾಣಬಹುದು. ಸ್ನೇಹಿತರೆ, ಇದುವರೆಗೂ ತಾವು ಕೇಳಿರುವ ಈ ಮಾಹಿತಿಯು ಹದಿನೆಂಟನೇ ಶತಮಾನದ ಮಧ್ಯಭಾಗದ ಭಾರತದಲ್ಲಿನ ಬ್ರಿಟಿಷ್ ವ್ಯಾಪಾರ ನೀತಿಯನ್ನು ಅರ್ಥ ಮಾಡಿಕೊಳ್ಳಲು ತಮಗೆ ಸಹಾಯಕವಾಗಿದೆ ಎಂಬುದು ನನ್ನ ನಂಬಿಕೆ. ಈ ಅವಧಿಯಲ್ಲಿ ನಾನು ಮಂಡಿಸಿರುವ ಮಾಹಿತಿಯನ್ನು ಪ್ರೊಫೆಸರ್ ಬಿಪಿನ್ ಚಂದ್ರರವರು ಬರೆದಿರುವಂತಹ ಭಾರತದ ಇತಿಹಾಸ ಎಂಬ ಕನ್ನಡ ಅವತರಣಿಕೆಯ ಕೃತಿಯನ್ನು ಅವಲಂಬಿಸಿದ್ದಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಅಪೇಕ್ಷಿಸುವಂತವರು ಈ ಆ ಕೃತಿಯನ್ನ ಅಧ್ಯಯನ ಮಾಡಬಹುದಾಗಿದೆ. ತಮಗೆಲ್ಲರಿಗೂ ಧನ್ಯವಾದಗಳು.